ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಕ್ಯಾಮ್ರಾ ಹಿಂದೆ ಬನ್ನಿ, ಹಿಂಗೆ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಬಂದ್ಬಿಡಿ.
ಹಾಂ sir.
Come this side.
Yes.
Okay.
Clap, clap the hand, clap the hand.
Thank you. ನೀವು ಫಸ್ಟ್. ಹಾಂ,
ಬನ್ನಿ ಸರ್, ಪರವಾಗಿಲ್ಲ.
ಫಸ್ಟ್ ನೀವು ಮಾಡಿ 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 ಬಿಡಿ, ಮಾಡಬೇಡಿ. ಹಿಡ್ಕೊಳ್ಳ. All the best. ಚೆನ್ನಾಗಾಗಲಿ. Thank you, thank you. Thank you.
ಸರಿ.
ಇಲ್ಲಿ ನೋಡುವ ಇದು ಅಲ್ಲಿ ಮ್ಯಾನೇಜ್ ಮಾಡೋದು ಯಾರು?
ನಾನೇ.
ಹೌದಾ? ನೀವು ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆ?
ಹೌದು ಸರ್.
ಅಲ್ಲಿದ್ರೆ ನೀವು ಎಲ್ಲಿ?
ಹಾಂ.
ಚಿನ್ನಸ್ವಾಮಿಲಿದ್ದಾರೆ, ಕೆ ಸಿ ಪ್ಯಾಲೇಸಲ್ಲಿ ಮಾಡಿದ್ದಾರೆ.
ನಮಸ್ತೆ, ಬರ್ತಾರೆ.
ಇದು ಚಿಲ್ಲಿ ಚಿಕನ್ ಸರ್. ಇದು ಪಕ್ಕಾ ಗೌಡ್ರ ಸ್ಟೈಲ್ ಪೆಪ್ಪರ್ ಚಿಕನ್. ನಮ್ಮ ಬೀಗ್ರೂಟಲ್ಲಿ ಹೆಂಗಿರುತ್ತದೆ ಸೇಮ್ ಹಂಗೆ ಪೆಪ್ಪರ್ ಚಿಕನ್. ನೋಡಿ ಸರ್, ಕೋಳಿ ಸಾರು. ನೋಡಿ ಸರ್. ಸರ್, ಇದು ಗುಂಟೂರು ಚಿಕನ್ ಅಂತ ಸರ್. ಕೈಮಾ ಉಂಡೆ ನೋಡಿ ಸರ್, ಕೈಮಾ ಉಂಡೆ. ನಮ್ಮ ದೊನೆ ಬಿರಿಯಾನಿ ಸರ್. ಇನ್ನುವೆಯಲ್ಲಿ ಮಟನ್ ಚಾಪ್ಸು ಮತ್ತು ಮಟನ್.
ಹಿಂದ್ಗಡೆ ದೀಪ ಇದೆ. ಏ ಇಲ್ಲ, ರೆಡಿ ಆಗಿದೆ. ಅದು ಕ್ಲೋಸ್ ಮಾಡು.
ಒಂದು ಬೌಲ್ಗೆ ಹಾಕಿ, ಬೌಲ್.
ಇಲ್ಲ ಸರ್, ನೋಡಿ.
ಒಂದು ಬೌಲ್ಗೆ ಹಾಕಿ, ಇಲ್ಲಾಂದ್ರೆ ಒಂದು ಪ್ಲೇಟ್ ಪ್ಲೇಟ್ ಹಾಕಿ. ಹಂಗೆ ಅದೊಂದು.
ಅಭಿ ಕೀ ಕೊಡು, ಕೀ.
ಯಾರು? All the best.
Key ಕೊಡೋಣ.
ಕ್ಯಾಶ್ ಕೀನ ಕೌಂಟ್ರದ್ದು. ಓಕೆ ಓಕೆ
ಒಳ್ಳೆ ಟೇಸ್ಟ್ ಮಾಡಿ ಮಾರಾಯ. ನೀವು ಉದ್ಘಾಟನೆ ಎಷ್ಟು ಚೆನ್ನಾಗಿ ಮಾಡೋದಂತ ಮುಖ್ಯ ಅಲ್ಲ, ಈಗ ಊಟ ಹೇಗೆ ಮಾಡ್ತೀರಿ ಅದು ಈಗ ಮುಖ್ಯ.
ಕಂಟಿನ್ಯೂ ಮಾಡೋದು.
ಸರ್ ನಮಸ್ತೆ, ನಮ್ಮ ಹೆಸರು ರವಿ ಅಂತ, ನಮ್ಮ ಬ್ರದರ್ ಇವರು ಮಂಜಣ್ಣ ಅಂದ್ಬಿಟ್ಟು. ನಾವು ಶಾಸಕರ ಭವನದಲ್ಲಿ ಇದು ಬ್ರಾಂಚ್ ಎರಡಾಗಿ ನಮ್ಮೂರು ದೊನ್ನೆ ಬಿರಿಯಾನಿ ಅಂತ ಮಾಡಿದ್ದೀವಿ. ಎಲ್ಲ ಅಚ್ಚುಕಟ್ಟಾಗಿ ಒಳ್ಳೆ ಸೊಗಡಾಗಿ ನಮ್ಮ ನಾಟಿಯ ಸ್ಟೈಲಲ್ಲಿ ಮಾಡಿದ್ದೀವಿ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ನಾವು ಮೂರು ಜನ, ಅಬ್ಬಿ, ನಾನು, ಮಂಜಣ್ಣ ಅಂದ್ಬಿಟ್ಟು ಮೂರು ಜನನೂ ಮಾಡಿ ಶತಪ್ರಯತ್ನ ಪಟ್ಟು ಚೆನ್ನಾಗಿ ಒಳ್ಳೆ ನಾಟಿ ಸ್ಟೈಲಲ್ಲಿ ರುಚಿಕರವಾದ ಅಂತ ಇದು ಮಾಡ್ಕೊಟ್ ಮಾಡಿದ್ದೀವಿ. ಹಾಗೂ ನಮ್ಮ ಸ್ಪೀಕರ್ ಸರ್ ಆದ ಡ್ಯೂಟಿ ಖಾದರ್ ಸರ್ ಬಂದು ನಮಗೆಲ್ಲ ಸ್ವಾಗತ ಕೋರಿಸಿ ಒಂದು ಪ್ರೋತ್ಸಾಹ ತುಂಬಿದ್ರು.
ಸಭಾಪತಿಗಳು ಬಂದಿದ್ದರು.
ಅಂತ ನಿಮ್ಮ ಹೋಟೆಲಲ್ಲಿ ಏನೇನು ಡಿಶ್ ಸಿಗುತ್ತೆ ಸರ್?
ಏನೇನು ಡಿಶ್ ಇದೆ ಸರ್? ಏನೇನಿದೆ?
ಸರ್ ನಮ್ಮಲ್ಲಿ ಇವತ್ತು ಬಂದ್ಬಿಟ್ಟು ರುಚಿಯಾಗಿ ಒಳ್ಳೆ ಮಟನ್ ಚಾಪ್ಸು,
ರುಚಿ ರುಚಿ
ಹ್ಞೂ ಹ್ಞೂ
ಮಟನ್ ಕೈಮಾ ಬಾಲು, ನಾಟಿ ಕೋಳಿ ಫ್ರೈ, ಬೋಟಿ, ತಲೆ ಮಾಂಸ, ಮುದ್ದೆ ಊಟ, ಚಿಕನ್ ಊಟ, ಮಟನ್ ಊಟ. ನಮ್ಮದು ಮೇನ್ ಕಾನ್ಸೆಪ್ಟು ಚಿಕನ್ ಬಿರಿಯಾನಿ ಮತ್ತು ಬನ್ನೂರು ಬಿರಿಯಾನಿ ಮಟನ್ ಅಂತ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಜನ ಬಂದು ನಮಗೆ ಸ್ವೀಕರಿಸಿ ಒಂದು ಪ್ರೋತ್ಸಾಹ ಮಾಡಬೇಕು ಅಂತ ನಾವು ಹೆಚ್ಚಿನ ಇದರಲ್ಲಿ ಕೋರ್ಕೊಳ್ತೀವಿ. ನಮ್ಮ ಅಣ್ಣವ್ರು ಮಾತಾಡ್ತಾರೆ ಈಗ.
ಸರ್. ಬೇರೆ ಬಿರಿಯಾನಿಯಲ್ಲಿ ನಿಮ್ಮ ಬಿರಿಯಾನಿಲಿ ಏನು ಟೇಸ್ಟ್ ಇದೆ ಸರ್?
ಸರ್ ಅದು ನಾವು ಹೇಳಲ್ಲ, ನೀವೇ ಬಂದು ನಮಗೆ ಇಲ್ಲಿ ಟೇಸ್ಟ್ ಮಾಡಿಬಿಟ್ಟು ಅದ್ರ ಮೇಲೆ ಹೇಳಬೇಕು ಸರ್.
ಸರ್, ಇದು ಈ ಹೋಟೆಲ್ ಉದ್ಯಮದಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಮಗೆ ಈ ಬಿರಿಯಾನಿ ಇದೆಲ್ಲ ಮಾಡ್ತೀರಲ್ಲ ನಾನ್ ವೆಜ್?
ನಮ್ದು ಇಪ್ಪತ್ತೊಂದು ವರ್ಷ, ನಮ್ಮ ಬ್ರದರ್ ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸು. ಹೋಟೆಲ್ ಫೀಲ್ಡಲ್ಲೇ ಹುಟ್ಟಿ ಹೋಟೆಲ್ ಫೀಲ್ಡಲ್ಲೇ ಇದ್ದು.
ಎಲ್ಲೆಲ್ಲಿದೆ ಸರ್? ಇದಕ್ಕೆ ಮೊದಲು ಎಲ್ಲೆಲ್ಲಿ ನೀವು ಹೋಟೆಲ್ ನಡೆಸಿದ್ರಿ?
ಸರ್ ಫಸ್ಟು ನಮ್ಮದು ಕ್ಲಬ್ ಇತ್ತು, ಕೆ ಸಿ ಪ್ಯಾಲೇಸ್ ಇತ್ತು, ಬ್ಯಾಡ್ಮಿಂಟನ್ ಕ್ಲಬ್ ಇತ್ತು.
ಹಾಂ.
ಮತ್ತು ನಾವು ಜನ್ಮ ಜೈ ಮಾಲಲ್ಲಿ ದೊನ್ನೆ ಬಿರಿಯಾನಿ ಅಂತ ಇದೆ,
ಅಲ್ಲೆಲ್ಲ ವರ್ಕ್ ಮಾಡಿ.
ಹ್ಞೂ
ಇವಾಗಲೂ ರನ್ನಿಂಗಲ್ಲಿ ಇದೆ, ಇವಾಗ ಇಲ್ಲಿ ಇದೆ. ಮತ್ತು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಐಸ್ ಆ್ಯಂಡ್ ಸ್ಪೈಸಿ ಅಂತಲೂ ಇದೆ ಸರ್ ನಮ್ಮದು.
ಹ್ಞೂ ಹ್ಞೂ.
ಹ್ಞೂ.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸ್ನೇಹಿತರಾದಂಥ ರವಿ ಮತ್ತು ಅಭಿಷೇಕ್ ಇಬ್ಬರು ಜೊತೆಗೂಡಿ ಒಂದು ನಮ್ಮೂರು ದೊನ್ನೆ ಬಿರಿಯಾನಿ ಅಂತ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಇದು ಎರಡನೇ ಶಾಖೆ ಓಪನ್ ಮಾಡಿದ್ದಾರೆ. ಇದು ಶುಚಿಕರವಾಗಿ ಮತ್ತು ರುಚಿಕರವಾಗಿ ಎರಡೂ ಇರುತ್ತೆ. ಮತ್ತು ನೋ ಕೆಮಿಕಲ್ಸ್, ನಾವು ಯಾವುದೇ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡಲ್ಲ ಅಂತ ಯಾ ಹೇಳಕ್ಕೆ ಇಷ್ಟಪಡ್ತೀವಿ. ಆ, ನಮ್ಮ ಸ್ವಚ್ಛತವಾಗಿ ನಾವು ಬಂದು ಬನ್ನೂರು ಮಟನ್ ಬಿರಿಯಾನಿ, ನಾಟಿ ಸ್ಟೈಲ್ ಲ್ಯಾಮ್ ಅಂತ ಹೇಳ್ತಾರೆ, ಎಳೆ ಮಟನ್ ಅಂತ ಹೇಳ್ತಾರೆ, ಅದನ್ನು ಹಾಕ್ಬಿಟ್ಟು ಮಟನ್ ಬಿರಿಯಾನಿ ಮಾಡ್ತೇವೆ. ಮತ್ತು ಹಳ್ಳಿ ಸ್ಟೈಲು ನಮ್ಮದು ಏನಂತಂದರೆ ಕಚ್ಚತ್ತಾಕಿ ನಾಟಿ ಕೋಳಿ ಆಗಿರ್ಬೋದು, ಅದರ chilli chicken, pepper chicken, chicken biryani ಮತ್ತು ಪೆಪ್ಪರ್ ಶೋಲೆ, ಈ ಥರ ಎಲ್ಲ ಹಳ್ಳಿ ಸ್ಟೈಲ್ ಏನೇನು ಬೇಕೋ ಆ ಥರ ಎಲ್ಲ ಕೊಡ್ತೀವಿ. ನಾಟಿ ಕೀಮಾ ಬಾಲು ಆ ಥರ ಎಲ್ಲ ಇರುತ್ತೆ. ಮೀನಲ್ಲಿ ಪೋರ್ಚುಗೀಸ್ ಫಿಶ್ ಅಂತ ಒಂದು ಮಾಡ್ತೀವಿ, ಅದು ತುಂಬ ರುಚಿಕರವಾಗಿರುತ್ತೆ. ಬನ್ನಿ, ವಿಸಿಟ್ ಮಾಡಿ, ಸವಿರಿ. ಇದು ಶಾಸಕರ ಭವನ ಟೂ ಅಲ್ಲಿದೆ. ದಯವಿಟ್ಟು ಬಂದು ನಿಮ್ಮ ಬರುವಿಕೆಗಾಗಿ ನಮ್ಮ ಕಾಯುವಿಕೆ, ಬಂದು ಸಪೋರ್ಟ್ ಮಾಡಿ.
ನಿಮ್ಮ ಬಿರಿಯಾನಿ ರೇಟ್ಗಳೆಲ್ಲ ಬಿರಿಯಾನಿ ರೇಟ್ಗಳು ಎಲ್ಲ ಹೆಂಗಿದೆ ಸರ್?
ಅವ್ರು ಹೇಳ್ತಾರೆ
ತುಂಬ ರೀಸನಬಲ್ ಆಗಿ ಇಟ್ಟಿದ್ದೀವಿ. ನೂರ ಹತ್ತೊಂಬತ್ತು ರೂಪಾಯಿ ಇಟ್ಟಿದ್ದೇವೆ. ನಾಳೆ ಫ್ರೈಡೆ ಓಪನಿಂಗ್ ಆಫರ್ ಅಂದ್ಬಿಟ್ಟು ಎರಡು ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಉಚಿತವಾಗಿ ಕೊಡ್ತಾ ಇದ್ದೀವಿ. ದಯವಿಟ್ಟು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ದಯವಿಟ್ಟು ಬಂದು ಸಪೋರ್ಟ್ ಮಾಡಿಕೊಡಿ ಸರ್.
ನೀನು.
ಸ್ಪೀಕರ್ಗಳಾದಂಥ ಯು ಟಿ ಖಾದರ್ ಸಾಹೇಬರು ಮತ್ತು ಸಭಾಪತಿಗಳಂಥ ಊರಟ್ಟಿ ಸಾಹೇಬರು ನಮಗೆ ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ಮತ್ತು ಇಲ್ಲಿನ ಕ್ಷೇತ್ರಾಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಆಫೀಸರ್ಸ್ ಆಗಲಿ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ಸ್ ಆಗಲಿ, ಎಲ್ಲರಿಗೂ ನಾವು ತುಂಬ ಋಣಭಾರಿಯಾಗಿದ್ದೇವೆ. ಈ ಮುಖಾಂತರ ಅವರಿಗೆ ಕೃತಜ್ಞತೆಗಳನ್ನ ತಲುಪಿಸೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಧನ್ಯವಾದಗಳು. Thank you.
Thank you.
ನಮ್ಮೂರು ದೊನ್ನೆ ಬಿರಿಯಾನಿ ಹೋಟೆಲ್ ನ್ಯೂ ಎಚ್ ಎ ಎಲ್ ಅಲ್ಲಿ ಓಪನ್ ಆಗ್ತಾಯಿದೆ. ದಯವಿಟ್ಟು ಎಲ್ಲ ಬಂದು ನಮಗೆ ಪ್ರೋತ್ಸಾಹಿಸಿ.
ಸರ್, ಇನ್ನೊಂದು ನಮ್ಮ ಇವರು ಊರಟ್ಟಿ ಸಾಹೇಬರು ಬಂದಿದ್ದಾರೆ ಮತ್ತು ಅವರೆಲ್ಲ ಬಂದಿದ್ದಾರೆ ಅಂತ ಹೇಳಿ ಅದು ಮರ್ತೋಗ್ಬಿಟ್ಟೆ.
ಹಾಂ, ಮಾತಾಡಿ ಮಾತಾಡಿ ಮಾತಾಡಿ, ಹೇಳಿ ಹೇಳಿ.